Hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ ಆಗೋಗಿದೆ, 1 o'clock ಆಗಿದೆ, ಇವಾಗ ಶುರು ಮಾಡ್ತಾ ಇದ್ದೀನಿ. ಇವಾಗ ತಾನೇ ಪಾಪು ಮಲ್ಕೊಂಡ, ಫೀಡ್ ಮಾಡಿಸ್ದೆ, ಮಲ್ಕೊಂಡ. ಸೊ ಸ್ವಲ್ಪ ಫ್ರೀ ಇತ್ತಲ್ಲ, ವ್ಲಾಗ್ನ ಸ್ಟಾರ್ಟ್ ಮಾಡಬೇಡ ಅಂತ ಮಾಡಿದೆ. ಸೊ ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನನಗೋಸ್ಕರ ಒಂದು ಪಾರ್ಸೆಲ್ ಬಂದಿದೆ. ಏನು ಆ ಪಾರ್ಸೆಲ್ ಅಂತ ನೋಡೋಣ, ಎಲ್ಲಿಂದ ತರಿಸಿದ್ದು, ಏನಕ್ಕೆ ಅದು, ಏನು ಯೂಸ್ ಇದೆ ಅದರಿಂದ. ತುಂಬ ಜನ ಬಾಣಂತಿಯರಿಗೆ ನಿಜವಾಗ್ಲೂ ಯೂಸ್ ಇದೆ. ಏನಕ್ಕೆ ಅಂತ ನಾನು ಅದನ್ನು ತೋರಿಸ್ತಾನೆ ಹೇಳ್ತೀನಿ. ಸೊ ಪಾಪ ಮಲ್ಕೊಂಡ, ಬನ್ನಿ ಇವಾಗ. ಫ್ರೆಂಡ್ಸ್, ನಾನು ಒಂದು ಪಾರ್ಸೆಲ್ ಬಂದಿದೆ ಅಂತ ಹೇಳ್ದೆ ಅಲ್ವಾ, ಆಲ್ರೆಡಿ ಓಪನ್ ಕೂಡ ಮಾಡಿದ್ದೀನಿ. ನಾನು ಓಪನ್ ಮಾಡಿ ಯೂಸ್ ಕೂಡ ಮಾಡ್ತಾ ಇದ್ದೀನಿ. ಏನು ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಈ ಪಾರ್ಸೆಲ್ ಬಂದಿರೋದು ನನಗೆ ಸಿರಿಮನೆ ವೆಂಚರ್ಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಇವರ ಪೇಜ್ ಇದೆ. ಖಂಡಿತವಾಗ್ಲೂ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಸಿರಿಮನೆ ವೆಂಚರ್ಸ್ನ. ಯಾಕಂತಂದರೆ ಅವರು ಬಾಣಂತಿ ಬುಟ್ಟಿ ಅಂತ ತುಂಬಾ ಫೇಮಸ್ ಆಗಿದ್ದಾರೆ. ಫಸ್ಟ್ ಆಫ್ ಆಲ್ ಬಾಣಂತಿಯರಿಗೆ ಮಾತ್ರ ಅಲ್ಲ, ಬಾಣಂತಿ ಬಾಸ್ಕೆಟ್ ಮಾತ್ರ ಪ್ರೊವೈಡ್ ಮಾಡ್ತಿಲ್ಲ ಇವರು. ಪ್ಯೂಬರ್ಟಿ ಫಂಕ್ಷನ್ಸ್ ಮಾಡ್ತಿರಲ್ವ, ಸೊ ಮೆಚೂರ್ಡ್ ಆಗಿರೋರಿಗೆ, ಮೆಚೂರ್ಡ್ ಆಗಿರೋ ಹೆಣ್ಮಕ್ಳಿಗೆ ಅವ್ರಿಗೇನೆ ಸಪ್ರೇಟಾಗಿ ಆರೈಕೆಗೆ ಅಂತ ಅಂದ್ಬಿಟ್ಟು ಒಂದು ಕಿಟ್ನ ರೆಡಿ ಮಾಡಿ ಕಳಿಸ್ತಾರೆ. ಇನ್ನು ಮಕ್ಳುಗಳಿಗೆ ಸ್ನ್ಯಾಕ್ಸ್ ಅಂತಂದರೆ ನಮಗೆ ಗೊತ್ತಿರೋದು ಬಿಸ್ಕೆಟು, ಚಾಕ್ಲೇಟು, ಈ ಕುರ್ಕುರೆ ಅದು ಮಾತ್ರ. ಆದರೆ ಇವರು ಮಕ್ಳುಗಳಿಗೆ ಅಂತಲೇ ಹೆಲ್ತಿ ಸ್ನ್ಯಾಕ್ಸ್ಗಳನ್ನ ಪ್ರಿಪೇರ್ ಮಾಡಿ ಕಳಿಸ್ತಾರೆ. ಸೊ ಇನ್ನು ಬಾಣಂತಿಯರಿಗೋಸ್ಕರನೂ ನಮ್ಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಷಯಗಳು ಇವರ ಬಾಣಂತಿ ಬುಟ್ಟಿಯಲ್ಲಿ ಅಡಗಿದೆ ಅಂತ ಹೇಳ್ಬೋದು. ಒಂದೊಂದು ಕಡೆ ಒಂದೊಂದು ಥರ ಬಾಣಂತನನ ಮಾಡ್ತಾರೆ. ಬಟ್ ಈ ಬಾಣಂತಿ ಬುಟ್ಟಿಯಲ್ಲಿ ಕಂಪ್ಲೀಟ್ ಆಗಿ ಬಾಣಂತಿಯರಿಗೆ ಆಹಾರ ಪದ್ಧತಿನ ಯಾವ ರೀತಿ ಕೊಡಬೇಕು, ಏನೇನೆಲ್ಲ ಯೂಸ್ ಮಾಡಬೇಕು, ಬಾಣಂತಿಯರಿದ್ದಾಗ ಏನೇನೆಲ್ಲ ಆಹಾರನ ಸೇವನೆ ಮಾಡ್ತೀವಿ, ಇದನ್ನೆಲ್ಲ ನೀಟಾಗಿ ಕೊಟ್ಟು ಕಳಿಸಿದ್ದಾರೆ. ಸೊ ಸಿರಿಮನೆ ವೆಂಚರ್ಸ್ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಒನ್ ಟೈಮ್ ಸರ್ಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಏನೇನಿದೆ ಅಂತ ಅಂದ್ಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇವಾಗ ಏನೇನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ ತೋರಿಸ್ತೀನಿ. ಮೆಂತ್ಯ ಮುದ್ದೆದು ಆಲ್ರೆಡಿ ನಾನು ಯೂಸ್ ಮಾಡಿಬಿಟ್ಟಿದ್ದೀನಿ, ಅದು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ಬೇಕಿದ್ರೆ ನೋಡಿ. ಮೆಂತ್ಯ ಮುದ್ದೆ ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು. ಇನ್ನು ಒಂದು ಫೇಮಸ್ ಅಂತ ಅಂದರೆ ಅಂಟುಂಡೆ. ಏನಿದು ಅಂಟಿನ ಉಂಡೆ, ಎಲ್ಲರೂ ಕೊಡ್ತಾರೆ ಅಂತಲ್ಲ, ಬಟ್ ಅಂಟಿನ ಉಂಡೆನ ಕೊಡೋದೇನಕ್ಕೆ ಅಂತಂದರೆ ಅವರ ಸೊಂಟಕ್ಕೆ ಸ್ಟ್ರೆಂತ್ ಆಗಲಿ, ಮಗುಗೆ ಹಾಲು ಜಾಸ್ತಿ ಆಗಲಿ, because ಇದನ್ನ ಕಂಪ್ಲೀಟ್ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಮಾಡಿರ್ತಾರೆ. ಇದ್ರ ಬೆನಿಫಿಟ್ಸ್ ತುಂಬಾ ಇದೆ. ಸೊ ಅಂಟುಂಡೆನ ಕಳಿಸ್ಕೊಟ್ಟಿದ್ರು. ನಾನು ಫಸ್ಟ್ ಟೈಮ್ ಅಂಟುಂಡೆನ ಟ್ರೈ ಮಾಡಿದ್ದು, ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಅನ್ನೋ ಥರ ಇದೆ. Because ಅಂಟುಂಡೆಯಲ್ಲಿ ಕಂಪ್ಲೀಟ್ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಜಾಗ್ರಿ ಯೂಸ್ ಮಾಡಿ, ತುಪ್ಪ ಎಲ್ಲನೂ ಹಾಕಿ ಮಾಡಿರ್ತಾರೆ. ಅಷ್ಟೇ ಟೇಸ್ಟಿಯಾಗಿರುತ್ತೆ. ಬಾಣಂತನ ಅಂತಂದರೆ ಕ್ರಿಟಿಕಲ್ ಅನ್ನೋದು ಮಾತೇ ಇಲ್ಲ ಇವ್ರದಲ್ಲಿ, ಅಷ್ಟು ಟೇಸ್ಟಿಯಾಗಿರೋಂಥ ಐಟಮ್ಸ್ಗಳನ್ನ ನನಗೆ ಸೆಂಡ್ ಮಾಡಿದ್ದಾರೆ. ಮತ್ತು ಡ್ರೈ ಫ್ರೂಟ್ಸ್ದು ಸ್ನ್ಯಾಕ್ಸು, ಹೋಮ್ ಮೇಡು, ಕಂಪ್ಲೀಟ್ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಸ್ವೀಟ್ ಸ್ವೀಟ್ ಆಗಿ ಒಂಥರ ಎಷ್ಟು ಚೆನ್ನಾಗಿದೆ ಅಂತಂದರೆ ಇದನ್ನು ಕೂಡ ನಾನು ತಿಂತಾ ಇರ್ತೀನಿ ಅವಾಗವಾಗ. ಇನ್ನು ಮೇಯ್ನ್ ಏನಪ್ಪ ಅಂತಂದರೆ ಚಟ್ನಿ ಪೌಡರ್ಸು. ನನಗೆ ವೆರೈಟಿ ಆಫ್ ಚಟ್ನಿ ಪೌಡರ್ಸ್ನ ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಯಾವ್ದಿಷ್ಟ ಯಾವ್ದಿಷ್ಟ ಇಲ್ಲ ಅಂತ ನನಗೆ ನಿಜ ಹೇಳೋಕ್ಕಾಗಲ್ಲ. ಇದು ಬಂದು ಸಬ್ಬಸಿಗೆ ಸೊಪ್ಪಿದೆ ಅಲ್ವಾ, ಆ ಚಟ್ನಿ ಪೌಡರು, ಅಜ್ವೈನ್ ಚಟ್ನಿ ಪೌಡರ್ನ ಕಳಿಸಿದ್ದಾರೆ, ಕರಿ ಲೀವ್ಸ್ದು ಚಟ್ನಿ ಪೌಡರ್ನ ಕಳಿಸಿದ್ದಾರೆ, ಮತ್ತು ಗಾರ್ಲಿಕ್ ಚಟ್ನಿ ಪೌಡರ್ನ ಕಳಿಸಿದ್ದಾರೆ. ನನಗೆ ಫೇವ್ರೇಟ್ ಅಂತ ಹೇಳ್ಬೋದು. ಮತ್ತು ಡ್ರಮ್ ಸ್ಟಿಕ್ದು ಚಟ್ನಿ ಪೌಡರ್ನ ನನಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಒಂದೇ ಸಲ ತಿನ್ನೋಕ್ಕಾಗಲ್ಲ, ಸೊ ನಾನು ತಿನ್ನಬೇಕಾದ್ರೆ ಒಂದೊಂದು ತಿಂತಾ ಇರ್ತೀನಿ. ಯಾವ್ದು ಫೇವ್ರೇಟ್ ಅಂತ ನನಗೆ ನಿಜ ಗೊತ್ತಿಲ್ಲ, ಎಲ್ಲ ಫೇವ್ರೇಟೇ, ಎಲ್ಲ ಅಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ. ಮತ್ತು ಶತಾವರಿ ಗ್ರಾನಲ್ಸ್ ಅಂತ ಇದು ಹಾಲ್ಗೆ ಹಾಕೊಂಡು ಕುಡಿಯೋದು ಕಾಫಿ ಬದಲು. ಸೊ ಇನ್ನು ಒಂದು ರಸಂ ಪೌಡರ್ ಕೊಟ್ಟಿದ್ದಾರೆ. ರಸಂ ಪೌಡರ್ ಇನ್ನೂ ಟ್ರೈ ಮಾಡಿಲ್ಲ, ರಸಂ ಪೌಡರ್ ಆದಷ್ಟು ಬೇಗ ಟ್ರೈ ಮಾಡ್ತೀನಿ. ಮತ್ತು ಉಪ್ಮಾ ಮಿಕ್ಸ್ ಕೊಟ್ಟಿದ್ದಾರೆ, ರವಾ ಸಜ್ಜಿಗೆ ಮಿಕ್ಸ್ನ ಕೊಟ್ಟಿದ್ದಾರೆ. ಇನ್ನು ಸ್ಟ್ರೆಂಥನ್ ಸ್ನ್ಯಾಕ್ಸ್ ಅಂತ ಕೊಟ್ಟಿದ್ದಾರೆ. ಇದ್ರ ಪರಿಮಳ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಅಲ್ಟಿಮೇಟ್ ಅಂತ ಹೇಳ್ಬೋದು. ಮತ್ತು ನನಗೆ ಡ್ರೈ ಬೀಡ ಕಳಿಸಿದ್ದಾರೆ. ಸೊ ಬಾಣಂತಿಯರು ಅಂತ ಅಂದರೆ ಎಲೆ ಅಡಿಕೆ ಇದು ಕಂಪ್ಲೀಟು ತಿನ್ನಲೇಬೇಕು. ಸೊ ಡ್ರೈ ಬೀಡ ನಂಗೆ ಸಿಕ್ಕಾಪಟ್ಟೆ ಯೂಸ್ ಆಗಿದೆ ಅಂತ ಹೇಳ್ಬೋದು. ಇನ್ನೊಂದು ಲೇಹ, ಬಾಣಂತಿ ಲೇಹ ಅಂದ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇನ್ನು ಜಿಂಜರ್ ಬಾಲ್ಸು, ಇದು ಮಾರ್ನಿಂಗ್ ತಗೊಳ್ಳೋದು. ಸೊ ಇಷ್ಟೆಲ್ಲ ಬೆನಿಫಿಟ್ ಇರೋ ಬಾಣಂತಿ ಬಾಸ್ಕೆಟ್ ನನಗೆ ಸಿಕ್ಕಿರೋದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಹೇಳ್ದಂಗೆ ಇವ್ರ ಹತ್ರ ಬೇಬಿ ಫುಡ್ಸ್ ಆಗಿರ್ಬೋದು, ಪ್ಯೂಬರ್ಟಿ ಬಾಸ್ಕೆಟ್ ಅಂದರೆ ಮೆಚೂರ್ಡ್ ಆಗಿರ್ತಾರಲ್ಲ ಅವರಿಗೆ ಕಂಪ್ಲೀಟ್ ಬಾಸ್ಕೆಟ್, ಅವ್ರ ಆರೈಕೆಗೆ ಏನು ಬೇಕು ಅದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಬಾಣಂತಿ ಬಾಸ್ಕೆಟ್, ಬಾಣಂತಿ ಬುಟ್ಟಿ ಏನು ನನಗೆ ಕಳಿಸಿದಾರಲ್ವ, ಇನ್ನೂ ವೆರೈಟಿ ವೆರೈಟಿ ಹೊಸದಾಗಿ ಇವರು ತಯಾರು ಮಾಡ್ತಾ ಇರ್ತಾರೆ. ನೀವು ಒನ್ ಟೈಮ್ ವಿಸಿಟ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದರೆ ಕಂಪ್ಲೀಟಾಗಿ ನಿಮಗೆ ಏನೇನೆಲ್ಲ ಇದೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾರೆ. ಸೊ ನನಗೆ ಬಂದಿರೋ ಈ ಪ್ರಾಡಕ್ಟ್ ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ್ಯಂಡ್ ತುಂಬಾ ಟೇಸ್ಟಿಯಾಗಿದೆ ಅಂತ ಹೇಳ್ಬೋದು. ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಇವ್ರ ಅಕೌಂಟ್ನ ಕೊಲಾಬ್ ಮಾಡಿರ್ತೀನಿ, ಇಲ್ಲ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಒನ್ ಟೈಮ್ ವಿಸಿಟ್ ಮಾಡಿ. ತುಂಬಾ ಒಳ್ಳೊಳ್ಳೆ ಪ್ರಾಡಕ್ಟ್ಗಳಿದ್ದಾವೆ. ಅದು ನಿಮ್ಮ ಆರೋಗ್ಯನ ಮೇಂಟೈನ್ ಮಾಡೋದಕ್ಕೆ ಮತ್ತು ಮಗುಗೆ ಬ್ರೆಸ್ಟ್ ಮಿಲ್ಕ್ನ ಜಾಸ್ತಿ ಮಾಡೋದಕ್ಕೆ, ಸೊ ತಾಯಿ ಮಗು ಇಬ್ಬರು ಹೆಲ್ತಿಯಾಗಿರೋದಕ್ಕೆ ಏನೇನೆಲ್ಲ ಬೇಕಲ್ವಾ ಅದನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ. And thank you so much ಈ ಬಾಣಂತಿ ಬುಟ್ಟಿನ ನನಗೆ ಕಳಿಸ್ಕೊಟ್ಟಿದ್ದಕ್ಕೆ ನಂಗೆ ತುಂಬಾ ಹೆಲ್ಪ್ ಆಗ್ತಿದೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಯೂಸ್ ಆಗುತ್ತೆ ಅಂತ, because ಮನೇಲಿ ಬಾಣಂತನ ಮಾಡೋದಕ್ಕೇ ಅಪ್ಪ ಅಮ್ಮ ಮನೇಲಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇರೋದಿಲ್ಲ, ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಕೆಲವರು ಬೇರೆ ಕಡೆ ಇರ್ತೀರ, ಫ್ಯಾಮಿಲಿ ಜೊತೆ ಬಂದು ಬಾಣಂತನ ಮಾಡಿಸ್ಕೊಳ್ಳೋಷ್ಟು ಬಂದು ಇರೋ ಅಷ್ಟು ನಿಮಗೆ ಅಂದರೆ ಬೇರೆ ವರ್ಕಿಂಗಲ್ಲಿರೋರಾಗಿರ್ಬೋದು, ಇಲ್ಲ ಔಟ್ ಆಫ್ ಕಂಟ್ರಿಯಲ್ಲಿ ಇರೋರಾಗಿರ್ಬೋದು, ಎಲ್ಲ ಕಡೆ ಕಳಿಸ್ಕೊಡ್ತಾರೆ. ಸೊ ಬಾಣಂತಿ ಬುಟ್ಟಿ ತುಂಬಾ ಯೂಸ್ ಆಗುತ್ತೆ ಸೀರಿಯಸ್ಲಿ. ಹುಷಾರಿಲ್ಲ, ಫಾರ್ ಎಕ್ಸಾಂಪಲ್ ನಮ್ಮ ಮಮ್ಮಿಗೆ ಹುಷಾರಿರಲ್ಲ ಅವಾಗವಾಗ. ಸೊ ಅವಾಗ ಎಲ್ಲ ಟೈಮಲ್ಲೂ ಸೇಮ್ ಅಡುಗೆನೇ ಮಾಡೋಕ್ಕಾಗಲ್ಲ. ಆಗ ಈ ಥರ ಚಟ್ನಿ ಪುಡಿಗಳು ಇಷ್ಟ ಆಗುತ್ತೆ, ಯೂಸ್ ಆಗುತ್ತೆ. ಸೊ ಈ ಥರ ಮೇಂಟೈನ್ ಮಾಡ್ಬೋದು ಅಲ್ವಾ? That's why ನಾನು ಹೇಳಿದ್ದು, ಯೂಸ್ ಆಗೇ ಆಗುತ್ತೆ ಖಂಡಿತವಾಗ್ಲೂ. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದೆ. ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಸಿರಿಮನೆ ವೆಂಚರ್ಸ್ನ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಅವ್ರ ಪೇಜ್ಗೆ ಸಪೋರ್ಟ್ ಮಾಡಿ. Thank you so much Sirimane Ventures ನನಗೆ ಈ ಕಂಪ್ಲೀಟ್ ಬಾಣಂತಿ ಬುಟ್ಟಿನ ಕಳಿಸ್ಕೊಟ್ಟಿದ್ದಕ್ಕೆ. ಎಸ್, ಇವಾಗ ಕೂತಿದ್ದೀನಿ. ನನ್ನ ಮಗ ಅಂತೂ 6-7 ಗಂಟೆ ಆಗ್ತಾ ಬಂತು, ಇನ್ನು ಮಲಗಿದ್ದಾನೆ. ಯಾಕಂತಂದರೆ ನೈಟೆಲ್ಲ ಜಾಗರಣೆ ಮಾಡಿಸ್ಬೇಕಲ್ಲ. ಸೊ 12, 12:30 ಆದ್ರೂ ಎಚ್ಚರ ಇರ್ತಾನೆ. ನೈಟೆಲ್ಲ ಜಾಗರಣೆ, ನಾನು ಅವನ ಜೊತೆ ಜಾಗರಣೆ ಮಾಡ್ಕೊಂಡು ಆಟ ಆಡಿಕೊಂಡು ಕರೆಕ್ಟಾಗಿ 12:30ಗೆ ತಾಚಿ ಮಾಡ್ತಾನೆ. ಅದಕ್ಕೆ ಇವಾಗ ಮಲಗಿದ್ದಾನೆ ಆರಾಮಾಗಿ. ಹೆಂಗೆ ಮಕ್ಕಳನ್ನ ಅಂದರೆ ಡೈವರ್ಟ್ ಮಾಡೋದು, ಬೆಳಗ್ಗೆ ಆಟಾಡಿಸಿ ನೈಟ್ ಮಲಗಿಸೋದು ಅನ್ನೋದು ಸೀರಿಯಸ್ಲಿ ನನಗೆ ಗೊತ್ತಿಲ್ಲ. ಅಳೋಕೆ ಶುರು ಮಾಡಿಬಿಡ್ತಾನೆ. ಏನಾದರೂ ಅವನಿಗೆ ಫೀಡ್ ಮಾಡಿಸಿ ಸ್ವಲ್ಪ ಟೈಮ್ ಆಟ ಆಡ್ಸೋಣ ಅಂದರೆ ಅವ್ನಿಗೆ ಬೇಕು ಅಂತಂದರೆ ಆಟ ಆಡ್ತಾನೆ, ಇಲ್ಲ ಅಂತಂದ್ರಂತೂ ಜೋರಾಗಿ ಅಳೋಕೆ ಶುರು ಮಾಡ್ತಾನೆ. ಅವ್ನು ಅಳೋದು ನೋಡೋಕ್ಕಾಗ್ದೇ ಸದ್ಯ ಮಲ್ಕೋಪ ನೀನು, ನೈಟ್ ಜಾಗರಣೆ ಮಾಡಿದ್ರು ಸರಿನೇ ಮಲ್ಕೋ ಅಂತ ಅಂದ್ಬಿಟ್ಟು ಅವನಿಗೆ ಇವಾಗ ಫೀಡ್ ಮಾಡಿಸ್ಬಿಟ್ಟು ಅವನು ಮಲಗ್ತಾನೆ ಅಂತ ಅಂದರೆ ಅವನ ತೊಟ್ಲಿಗೆ ಹಾಕಿದ್ರೆ ಸಾಕು, ಮಲ್ಕೋತಾನೆ. ಅದನ್ನು ಬಿಟ್ಟು ಅವ್ನು ಆಟ ಆಡ್ಬೇಕಂದ್ರೆ ಆಟ ಆಡೇ ಆಡ್ತಾನೆ, ಮಲಗಿಸಿದ್ರು ಮಲಗಲ್ಲ. ಮಲಗಬೇಕು ಅಂತಂದರೆ ಏನೇ ತಿಪ್ಪರ್ಲಾಗ ಹಾಕಿದ್ರು ಎದ್ದೇಳಲ್ಲ, ಮಲಗಿರ್ತಾನೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಪಾಪುನ ಡೆಲಿವರಿ ಆದಮೇಲೆ 24 hours ಬೇರೆ ಹಾಸ್ಪಿಟ್ಲಲ್ಲಿ ಇಟ್ಟಿದ್ರು ಅಂತ ಹೇಳಿದ್ದೆ ನಾನು. ಸೊ ಏನಕ್ಕೆ ಏನಾಗಿತ್ತು ಅಂತೆಲ್ಲ ಹೇಳ್ತೀನಿ. ಮತ್ತು ತುಂಬ ಜನ ಕೇಳ್ತಾಯಿದ್ರಿ ಪಾಪು ಬರ್ತ್ ವೆಯ್ಟ್ ಎಷ್ಟಿತ್ತು, ಅದನ್ನು ಶೇರ್ ಮಾಡಿ ಶೇರ್ ಮಾಡಿ ಶೇರ್ ಮಾಡಿ ಅಂತ ಅಂದ್ಬಿಟ್ಟು. ನನ್ನ ಮಗ ಹುಟ್ಟಿದಾಗ 3 kg ಇದ್ದ, 3 kg ಇದ್ದ. ಹುಟ್ಟಾದ್ಮೇಲೆ ಸ್ವಲ್ಪ ಕಮ್ಮಿ ಆಗೇ ಆಗ್ತಾ ಇರೋದು, ಎಲ್ರಿಗೂ ಗೊತ್ತಿರೋ ವಿಷಯನೇ. ಬುಜ್ಜಿ 3.5 kg ಇದ್ದ, ಅಂದರೆ ಇವನು 3 kg ಇದ್ದಿದ್ದು. ಸೊ ನಾನು ಹೇಳ್ದಂಗೆ ಡೆಲಿವರಿ ಟೈಮಲ್ಲಿ ನನಗೆ ಒಂದು ಎಲ್ಲ ತಾಯಿಗೂ ಆಸೆ ಇದ್ದೇ ಇರುತ್ತೆ, ಡೆಲಿವರಿ ಆಗಿದ ತಕ್ಷಣ ನನ್ನ ಮಗುನ ನಾನೇ ನೋಡಬೇಕು ಫಸ್ಟು, ನಾನೇ ಮುದ್ದು ಮಾಡಬೇಕು, ನಾನೇ ಎತ್ಕೋಬೇಕು, ನನ್ನ ಪಕ್ಕ ಬಂದು ಮಲಗಿಸ್ತಾರೆ, ಈ ಥರ ಎಲ್ಲ ಆಸೆ ಆಗಿರುತ್ತೆ. ಬಟ್ ನನಗೆ ಅನಸ್ತೇಷಿಯಾಯಿಂದ ನನಗೆ ಇವನು ಹುಟ್ಟಿ ಎಲ್ಲ ಆದಮೇಲೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದಮೇಲೆನೇ ಗೊತ್ತಾಗಿದ್ದು. ಸೊ ಡೆಲಿವರಿ ಆಯಿತು, ನನಗೇನೆ ಅನಸ್ತೇಷಿಯಾ ಪವರ್ ಎಲ್ಲ ಇಳಿದ್ಮೇಲೆ ಎಚ್ಚರ ಆಗುತ್ತೆ. ಅದಾದಮೇಲೆ ಕರ್ಕೊಂಡು ಬಂದರು ಫಸ್ಟು. ಅಂದರೆ ನೀಟಾಗಿ ಗೊಂಬೆ ಥರ ರೆಡಿ ಮಾಡಿಕೊಂಡು, ನಾವೇನೇನು ಬಟ್ಟೆ ಕೊಟ್ಟಿದ್ವಿ ಅದನ್ನು ಹಾಕ್ಕೊಂಡು, ನಾವು ಕೊಟ್ಟಿದ್ದು ರ್ಯಾಪ್ ಮಾಡ್ಕೊಂಡು ತೊಗೊಂಡು ಬರೋಕ್ಕೆ ಕೊಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಕ್ಯಾಪಲ್ಲಿ ಹಾಕ್ಕೊಂಡು ತೊಗೊಂಡು ಬಂದು ತೋರಿಸಿದ್ರು ನನಗೆ. ಅವಾಗ ಕಣ್ಬಿಟ್ಟು ನೋಡ್ತಾ ಇದ್ದೆ, ಯಾವ ಥರ ಕಾಣಿಸ್ತಾ ಇದ್ದ ಅಂತಂದರೆ ವೈಟ್ ಸುಣ್ಣದ ಗೋಡೆ ಬರುತ್ತಲ್ಲ ಆ ಕಲರ್ ಕಾಣಿಸ್ತಿದ್ದ. ನೀಟಾಗಿ ಕರ್ಕೊಂಡು ಬಂದಿದ್ರೆ ನನಗೆ ಅವನು ಕಣ್ಬಿಟ್ಟಿರ್ಲಿಲ್ಲ, ಇನ್ನು ಕಣ್ಣು ಮುಚ್ಕೊಂಡೇ ಇದ್ದ. ನಾಲ್ಗೆ ಮಾತ್ರ ಆಡಿಸ್ತಾ ಇದ್ದ ಮಮ್ಮ ಅಂತ. ಫೀಡ್ ಮಾಡಿಸ್ಬೇಕಾದ್ರೆ ಮಕ್ಕಳು ರಿಯಾಕ್ಟ್ ಮಾಡ್ತಾವಲ್ಲ ಹಂಗೆ ಮಾಡ್ತಾ ಇದ್ದ. ನಾನು ಒಂದು ಕೈನ ಒಂದು ಟೈಮ್ ಟಚ್ ಮಾಡಿದೆ, ಮತ್ತು ಒಂದು ಕಿಸ್ ಮಾಡಿದೆ ಅವನಿಗೆ. ಸೊ ಅದು ಏನೋ ಒಂಥರ ನನ್ನ ಲೈಫಲ್ಲೇ ಪ್ರೀಷಿಯಸ್ ಮೂಮೆಂಟ್ ಅಂತ ಅನ್ಸುತ್ತೆ. ಯಾವುದೇ ತಾಯಿ ಆಗಲಿ ತನ್ನ ಮಕ್ಕಳನ್ನ ನೋಡಿದಾಗ ಅದು ಒಂಥರ ಫೀಲ್ ಎಮೋಷ್ನಲ್, ಹೇಳೋಕೇನೆ ಆಗಲ್ಲ. ನನಗೆ ಆಸೆ ಇತ್ತು ಅದನ್ನು ವಿಡಿಯೋ ಮಾಡಿಸ್ಬೇಕು ಅಂತ, ಬಟ್ ನಮ್ಮ ಡಾಕ್ಟರ್ ಮಾಡಿಸಿದ್ರಲ್ಲ ಅದೇ ಕ್ಲಿಪ್ಪಿಂಗ್ ನನ್ನ ಹತ್ರ ಇದೆ. ಅದನ್ನು ಬಿಟ್ಟು ಅವ್ನು ಹುಟ್ದಾಗಿಂದ ಇಲ್ಲಿವರೆಗೂ ನಾನು ಒಂದು ಫೋಟೋ ತೆಗ್ದಿರ್ಲಿಲ್ಲ. ಮನೆಗೆ ಬಂದು ತೆಗ್ದಿದ್ದು ಅಂದರೆ ತೊಟ್ಲು ಶಾಸ್ತ್ರದಲ್ಲೇ ಫೋಟೋ ತೆಗ್ದಿದ್ದು. ಅದನ್ನು ಬಿಟ್ಟರೆ ಮಮ್ಮಿ ಒಂದು ಡಿಸ್ಚಾರ್ಜ್ ಆಗೋ ದಿನ ತೆಗ್ದಿದ್ದು. ಇನ್ನು ಅದನ್ನು ಬಿಟ್ಟರೆ ನಾವು ನಮ್ಮ ಡಾಕ್ಟರ್ ವೀಡಿಯೋ ಮಾಡಿದ್ದು ಅಷ್ಟೇ. ನಾನು ತೆಗಿಯೋಕ್ಕೆ ಹೋಗಿರಲಿಲ್ಲ, ಅಷ್ಟು ಒಂಥರ ಸೆನ್ಸಿಟಿವ್ ಸ್ಕಿನ್ನು. ಸೊ ಎಲ್ಲ ಆಗುತ್ತೆ, ಡೆಲಿವರಿನೂ ಆಯಿತು. ಸೊ ಡೆಲಿವರಿಯಾಗಿ ನನಗೆ ತೋರಿಸಿದ್ದೇನೆ, ಹಿಂಗೆ ಮಗುನ ಅಬ್ಸರ್ವೇಷನಲ್ಲಿ ಇಡಬೇಕು ಒಂದು 6 ಅವರ್ಸು, ಹಾಗಾಗಿ ಬೇರೆ ಹಾಸ್ಪಿಟಲ್ಗೆ ತಗೊಂಡು ಹೋಗ್ತೀವಿ, ಕರ್ಕೊಂಡು ಹೋಗ್ತೀವಿ. ಯಾಕಂದರೆ ನಿಮಗೆ ಅನಸ್ತೇಷಿಯಾ ಪವರ್ ಎಲ್ಲ ಇನ್ನೂ ಇದೆ, ಇವಾಗ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಫೀಡ್ ಮಾಡ್ಸೋಕ್ಕಾಗಲ್ಲ ಅಂತ ನನಗೆ ಹೇಳ್ಬಿಟ್ಟು ಕರ್ಕೊಂಡೋದ್ರು, ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು. ಬಟ್ ಆಮೇಲೆ ಏನಕ್ಕೆ ಕರ್ಕೊಂಡೋಗಿದ್ದು ಅಂತಂದರೆ, ನನಗೆ C-ಸೆಕ್ಷನ್ ಮಾಡೋ ಟೈಮಲ್ಲಿ ಪಾಪು ಕರಳುಬಳ್ಳಿ ಸುತ್ಕೊಂಡಿರುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಂಗೆ ಸುತ್ಕೊಂಡಿತ್ತಂತೆ. ಸೊ ತೆಗಿಬೇಕಾದ್ರೆ ಮಗು ಕೂಡ ಸ್ವಲ್ಪ ಸುಸ್ತಾಗಿದೆ, ಮತ್ತು ಸ್ವಲ್ಪ ಡಿಲೇ ಕೂಡ ಆಗಿದೆ. ಹಾಗಾಗಿ ಮಗುಗೆ ಸ್ವಲ್ಪ ಅಬ್ಸರ್ವೇಷನಲ್ಲಿ ಇಟ್ಟು ಆಮೇಲೆ ಕರ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು, ನಮಗೂ ಭಯ ಇರುತ್ತೆ ಮಗು ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಆಯಿತು ಅಂತ ಅಂದ್ಬಿಟ್ಟು ಕಳಿಸಿದ್ದಾರೆ. ನನಗೆ ಹೇಳಿದ್ದಷ್ಟೇ ಅಬ್ಸರ್ವೇಷನ್ 6 ಅವರ್ಸ್ ಅಂದರೆ ಮತ್ತೆ ಒಂದು ಈವ್ನಿಂಗ್ ಅಷ್ಟರಲ್ಲಿ ಕರ್ಕೊಂಡು ಬಂದ್ಬಿಡ್ತೀವಿ ಅಂತ ಹೇಳಿದ್ರು. ಬಟ್ ಈವ್ನಿಂಗು ಆಯಿತು, ನಾನು ಅನಸ್ತೇಷ ಪವರೆಲ್ಲ ಹೋಯಿತು. ವಾಕ್ ಕೂಡ ಮಾಡಬೇಕು ಅಂತಂದ್ರೆ, ಆದರೆ ಮಾಡಿಲ್ಲ, ನಾಳೆ ಮಾಡಿ ನೋ ಪ್ರಾಬ್ಲಮ್ ಅಂತಂದರು. ನಾನು ಅಂದ್ಕೊಂಡೆ ಇಲ್ಲ ನಮ್ಮ ಪಾಪನ ಕರ್ಕೊಂಡು ಬರ್ತಾರೆ, ನಾನು ಇವಾಗ ವಾಕ್ ಮಾಡಿದ್ರೆ ಅಲ್ವಾ ಅವ್ನಿಗೆ ಫೀಡ್ ಮಾಡ್ಸೋಕೆ ಎದ್ದೇಳೋಕ್ಕಾಗಲಿ ಇನ್ನೊಂದಕ್ಕಾಗಲಿ ನನಗೆ ಒಂಥರ ಸ್ಟ್ರಾಂಗ್ ಅನ್ನೋ ಫೀಲ್ ಬರೋದು ಅಂದ್ಬಿಟ್ಟು ನಾನು ವಾಕು ಮಾಡ್ತೀನಿ. ಬಟ್ ಅವನನ್ನು ಕರ್ಕೊಂಡು ಬರಲ್ಲ. ನಾನು ಫೀಡ್ ಕೂಡ ಮಾಡಿಸಿಲ್ಲ ಅವನಿಗೆ.
ಸೊ ಅದೇನೆ, ಅವ್ನು ಹುಟ್ಟಿದ ತಕ್ಷಣ ತೋರಿಸಿದ್ರು ನನಗೆ, ಕರ್ಕೊಂಡು ಹೊಂಟೋದ್ರು. ನಾನು ಫೀಡು ಮಾಡಿಸಿಲ್ಲ. ಅಲ್ಲಿ ಏನು ಮಾಡಿದ್ದಾರೆ, ಫಾರ್ಮುಲಾ ಮಿಲ್ಕ್ನ ಹಾಕ್ತಾ ಇದ್ದಾರೆ ಮಗುಗೆ. ಮಗು ಫಾರ್ಮುಲಾ ಮಿಲ್ಕ್ನ ಕುಡಿತಾ ಇಲ್ಲ ಕುಡಿತಾ ಇಲ್ಲ ಅಂತಂದರೆ, ಫಸ್ಟು ತಾಯಿ ಎದೆ ಹಾಲನ್ನ ಮಗು ಕುಡಿದ್ರೇನೆ ಅದಕ್ಕೆ ಗೊತ್ತಾಗೋದು ಹೆಂಗೆ ಸಕ್ ಮಾಡಬೇಕು ಹಾಲು ಕುಡಿಯೋದಕ್ಕೆ ಅಂತ. ಅದು ಒಂದು ಪ್ರಾಕ್ಟೀಸ್ ಮಾಡಿದ್ರೇನೆ ಗೊತ್ತಾಗೋದು. ಡೈರೆಕ್ಟ್ ತಗೋಗಿ ಫಾರ್ಮುಲಾ ಮಿಲ್ಕ್ನ ಹಾಕಿದ್ರೆ ಮಗು ಹೆಂಗೆ ಸಕ್ ಮಾಡುತ್ತೆ? ಸೊ ಅವಾಗ್ಲೇ ಮಗು ಹಾಲು ಕುಡಿತಾ ಇಲ್ಲ, ಮತ್ತು ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ, ಹಿಂಗೆ ಸುಸ್ತಾಗಿತ್ತಲ್ಲ ಸೊ ಅಂದ್ಬಿಟ್ಟು ಇಟ್ಕೊಂಡಿದ್ದಾರೆ. ನೈಟು ವಿಶು, ಸುನಿಲು, ಮಮ್ಮಿ ಎಲ್ಲರೂ ಹೋಗಿದ್ದಾರೆ. ಇಲ್ಲ, ಮಗು ಫೀಡ್ ತಗೋತಾ ಇಲ್ಲ, ಫೀಡ್ ಫಾರ್ಮುಲಾ ಮಿಲ್ಕ್ನ ತಗೋತಾ ಇಲ್ಲ, 24 hours ಅಬ್ಸರ್ವೇಷನಲ್ಲಿ ಇಡ್ತೀವಿ, ಅದು ಫೀಡೆಲ್ಲ ನೀಟಾಗಿ ತೊಗೊಂಡ್ಮೇಲೆ ಕಳಿಸ್ತೀವಿ ಅಂತ ಅಂದರು. ಸೊ ಆವಾಗ ನಮ್ಮ ಮನೇಲಿ ಎಲ್ಲ ಜಗಳ ಮಾಡಿದ್ದಾರೆ, ಮಗು ತಾಯಿ ಹತ್ರನೇ ಎದೆ ಹಾಲು ಕುಡ್ದಿಲ್ಲ, ನೀವು ಬರೀ ಫಾರ್ಮುಲಾ ಮಿಲ್ಕ್ನ ಹುಟ್ಟಿದ ಮಗುವಿಂದ ಕುಡಿಸ್ತಾ ಹೋದರೆ ಹೆಂಗೆ, ಮಗು ಹೆಂಗೆ ಕುಡಿಯುತ್ತೆ, ಅದೇ ಹುಟ್ಟಿದಾಗ ಹೆಂಗಿತ್ತು ಮಗು, ಇವಾಗ ಹೆಂಗಾಗಿದೆ ನೋಡಿ ಅಂದ್ಕೊಂಡು ಸ್ವಲ್ಪ ರ್ಯಾಶಾಗಿ ಮಾತಾಡಿದ್ದಾರೆ. ಆಮೇಲೂ ಇಲ್ಲ ಸರಿ ಆಯಿತು, ತಾಯಿದು ಎದೆ ಹಾಲನ್ನೇ ತೊಗೊಂಡು ಬಂದು ಕೊಡಿ, ನಾವು ಕುಡಿಸ್ತೀವಿ, ಇವತ್ತು ಓವರ್ ನೈಟ್ ಇರಲಿ, ನಾಳೆ ಮಾರ್ನಿಂಗ್ ಕರೆಕ್ಟಾಗಿ 24 hours ಆದಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ, ಅದು ಇದು ಅಂತ ಹೇಳಿದ್ದಾರೆ. ಸರಿ ಆಯಿತು, ಅದು ಹಾಗೆ ಬಿಡಲಿ ಅಂತ ಅಂದ್ಬಿಟ್ಟು ನಾನು ನನ್ನ ಎದೆ ಹಾಲನ್ನು ಕೊಟ್ಟು ಕಳ್ಸಿದ್ದೀನಿ. ಕೊಟ್ಟು ಕಳ್ಸಿದ್ಮೇಲೂ ಅವ್ನು ಕುಡಿತಾ ಇಲ್ಲ ಕುಡಿತಾ ಇಲ್ಲ, ಅವನಿಗೆ ಸ್ಪೂನಲ್ಲಿ ಹಾಕಿದ್ರೆ ಕುಡಿತಾ ಇಲ್ಲ ಅಂತ ಅಂದ್ಬಿಟ್ಟು ಮೂಗಿಂದ ಹಾಕೋದಕ್ಕೆ ಇದಾಕ್ಬಿಟ್ಟಿದ್ದಾರೆ. ಸೊ ಅದರಿಂದ ತಗೋತಾ ಇದ್ದಾನೆ ಅಂದರೆ ಅದೆಲ್ಲ ಎಷ್ಟು ಚಿತ್ರ ಹಿಂಸೆ ಆಗಿರುತ್ತೆ ಮಗುಗೆ ಅಂತ ಅಂದರೆ, ನಾನು ಒಂದು ವೀಡಿಯೋ ನೋಡಿದೆ ಬೇರೆ ಮಗುದು, ಅದನ್ನ ಮೂಗಿನ ಪೈಪ್ ರಿಮೂವ್ ಮಾಡಬೇಕಾದ್ರೆ ಎಷ್ಟು ಉದ್ದ ಪೈಪ್ ಹೋಗಿರುತ್ತೆ ಒಳಗಡೆ. ಸೊ ಅದು ನೋಡಾದ್ಮೇಲೆ ನನಗನ್ನಿಸ್ತು, ಸೊ ಇವನಿಗೆ ಎಷ್ಟು ಇದಾಗಿರುತ್ತೆ ಅವಾಗ ಅಂತ. ಬಟ್ ಅದು ಆಯಿತು. ಅದು ಆಗಿ ಅದು ಇವನು ಹುಟ್ಟಿದ್ದು 9:05ಗೆ, ಮಾರ್ನಿಂಗ್ 9:05 ಹುಟ್ಟಿದ್ದು. ಸೊ ಇವನ್ನ ಒಂದು 1 ಅವರ್ ಬಿಟ್ಟೇನೆ ಕರ್ಕೊಂಡೋದ್ರು ಅನ್ಸುತ್ತೆ. ಎಲ್ಲ ರೆಡಿ ಮಾಡಿ ಮನೇಲಿ ಎಲ್ರಿಗೂ ತೋರಿಸಿ ಆಮೇಲೆ ಕಳಿಸ್ಬಿಟ್ಟಿರೋದು ಹಾಸ್ಪಿಟಲ್ಗೆ. ಸೊ ನೆಕ್ಸ್ಟ್ ಡೇ ಕೂಡ ಬರೋ ಅಷ್ಟರಲ್ಲಿ ಇವ್ನು ನನ್ನ ಕೈ ಸೇರೋ ಅಷ್ಟರಲ್ಲಿ 12 ಆಗಿತ್ತು ಅನ್ಕೋತೀನಿ. 24 ಅವರ್ಸ್ಗಿಂತ ಜಾಸ್ತಿನೇ ಆಗಿತ್ತು. ಆವಾಗ್ಲೂ ನಾನು ಫೀಡ್ ಮಾಡ್ತಾರೆ, ಅವ್ನು ಕುಡಿತಾ ಇಲ್ಲ. ಯಾಕಂತಂದರೆ ಅವ್ನಿಗೆ ಹೆಂಗೆ ಕುಡಿಬೇಕನ್ನೋದೇ ಗೊತ್ತಿಲ್ಲ. ಹುಟ್ಟಿರೋ ಮಗು ತಾಯಿ ಎದೆ ಹಾಲು ಕುಡಿದ್ರೇ ಗೊತ್ತಾಗೋದು, ಪ್ರಾಕ್ಟೀಸ್ ಆಗೋದು. ಅದನ್ನು ಬಿಟ್ಟು ಫೀಡ್ ತಗೋತಾ ಇಲ್ಲ ತಗೋತಾ ಇಲ್ಲ ಅಂದ್ಬಿಟ್ಟು ಮತ್ತೆ ಅಂದರೆ ಒಬ್ಬರು ನರ್ಸ್ನ ಅಪಾಯಿಂಟ್ ಮಾಡಿದ್ರು ನಮ್ಮ ಹಾಸ್ಪಿಟ್ಲಿಗೆ, ಆ ಮಗುನ ನೋಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟೆ. ಮತ್ತು ಎಲ್ಲ ಇಂಜೆಕ್ಷನ್ಸ್, ಆ್ಯಂಟಿಬಯೋಟಿಕ್, ಅದು ಇದು ಇದು ಅಂದ್ಕೊಂಡು ಎಲ್ಲ ಚುಚ್ಚಿ ಮಡಗ್ಬಿಟ್ಟಿದ್ದಾರೆ. ಚುಚ್ಬಿಟ್ಟು ಎಲ್ಲನೂ ಕಳಿಸ್ತಾ ಇದ್ದಾರೆ. ಅದೇ ಹುಟ್ಟಿರೋ ಮಗು ಏನು ವಾಟರ್ ಲೆವೆಲ್ ಕಮ್ಮಿ ಇತ್ತಲ್ಲ ನಿಮ್ಮ ಬಾಡಿಯಲ್ಲಿ, ಅದಕ್ಕೆ ಸುಸ್ತಾಗಿದೆ, ಬ್ಲಡಲ್ಲಿ ಇನ್ಫೆಕ್ಷನ್ ಆಗಿದೆ ಅಂದ್ಕೊಂಡೆಲ್ಲ. ಸರಿ ಆಯಿತು, ಇನ್ಫೆಕ್ಷನ್ ಆಗಿದೆಯಾ, ಆ್ಯಂಟಿಬಯೋಟಿಕ್ 3 ಡೇಸ್ ಕೊಡಲಿ ಅಂತ ಅಂದ್ಬಿಟ್ಟು ನಾವೂ ಓಕೆ ಅಂತ ಅಂದ್ವಿ. ಅದೂ ಕೊಟ್ಟರು. ಲಾಸ್ಟ್ ಡೇ ಮಾತ್ರ ಅವ್ನಿಗೆ ಇಂಜೆಕ್ಷನ್ ಹಾಕು, ಅದು ಇಂಜೆಕ್ಷನ್ ಮಾಡಿದ್ರೆ ಊದ್ಕೋತು ಅಂತ ಅಂದ್ಬಿಟ್ಟು ನಾವೇ ಜಗಳ ಮಾಡಿ ತೆಗೆಸ್ಬಿಟ್ವಿ. ಮಗುಗೆ ಇನ್ನೂ ಎಷ್ಟು ಚುಚ್ಚುತ್ತಾರೆ ಅಂತ ಅಂದ್ಬಿಟ್ಟು. ಅದು ರಿಪೋರ್ಟ್ ಕೂಡ ನೆಗೆಟಿವೇನೇ ಬಂತು, ಇನ್ಫೆಕ್ಷನ್ ಎಲ್ಲ ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಈ ರೀಸನ್ನಿಂದ ನಮ್ಮ ಈ ಪಾಪುನ ಏನು ಮಾಡೋದು, 24 ಅವರ್ಸ್ನ ಹುಟ್ಟಿದ್ದ ಇದರಿಂದ 24 ಅವರ್ಸ್ ದೂರ ಇಟ್ಟರು. ಈ ಥರ ಸಿಚುವೇಶನ್ ನಿಜವಾಗ್ಲೂ ನಾನು ಫೇಸ್ ಮಾಡ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಸೊ ಇದು ಒಂಥರ ಏನೋ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ ಅಂತಂದರೆ, ನನ್ನ ಮಗು ಹುಟ್ಟಿದ ಮೇಲೆ ನನ್ನ ಹತ್ರನೇ ಇಲ್ಲ 24 ಅವರ್ಸ್ ಅಂದರೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಹುಟ್ಟಿದ ಮೇಲೆ ತಾಯಿ ಹತ್ರನೇ ಇರಬೇಕು ಮಗು, ಮಗು ತಾಯಿ ಹತ್ರನೇ ಇರಬೇಕು, ತಾಯಿ ಮಗು ಜೊತೆನೇ ಇರಬೇಕು. ಅದು ಒಂಥರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಅದು ಯಾವ ರೀತಿ ಆಗುತ್ತೆ ಅಂತಂದರೆ ಅದನ್ನು ಹೇಳ್ಕೊಳಕ್ಕೂ ಆಗಲ್ಲ, ಆ ಥರ ಸಿಚುವೇಶನ್ ನಂದಿತ್ತು. ಬಟ್ ಆ್ಯಂಟಿಬಯೋಟಿಕ್ ಎಲ್ಲ ಮುಗೀತು, ಲಾಸ್ಟ್ ಹೋಗ್ಲಿಲ್ಲ ಅಂತ ನಾವು ಚುಚ್ಚಿಸ್ಲೂ ಇಲ್ಲ. ಮತ್ತೆ ಎಷ್ಟು ಸಲ ಚುಚ್ತೀರಾ, ಅಲ್ಲಿ ನರ್ವ್ಸ್ ಕೂಡ ಕಾಣಲ್ಲ ಮಗುಗೆ ಚುಚ್ಚಬೇಕು ಅಂದರೆ. ಸೊ ನಾವು ಚುಚ್ಚಲ್ಲ, ನಮ್ಗಾಗಲ್ಲ ಅಂತ ಸ್ವಲ್ಪ ಜಗಳ ಎಲ್ಲ ಆದಮೇಲೆ ನಾವು ಚುಚ್ಚಿಸಲೂ ಇಲ್ಲ, ಏನೂ ಮಾಡಲಿಲ್ಲ. ರಿಪೋರ್ಟ್ ಕೂಡ ಎಲ್ಲ ನೆಗೆಟಿವ್ ಬಂತು. ಸೊ ಸುಮ್ಮನೆ ಆದರು. ಈ ರೀಸನ್ನಿಂದ ನಮ್ಮ ಪಾಪು 24 ಅವರ್ಸ್ ಬೇರೆ ಹಾಸ್ಪಿಟ್ಲಲ್ಲಿ ಇರಬೇಕಿತ್ತು. ಅದಾದಮೇಲೆ ಆರಾಮಾಗಿ ಚೆನ್ನಾಗೇನೆ ಇದ್ದಾನೆ. ಸೊ ಈ ಥರ ಸಿಚುವೇಶನ್ನ ಒಂದಷ್ಟು ಜನ ಫೇಸ್ ಮಾಡಿರ್ತೀರ, ಅದು ಯಾವ ಥರ ಇರುತ್ತೆ ಅಲ್ವಾ, ಅನುಭವಿಸ್ದವ್ರಿಗೇನೆ ಗೊತ್ತು ಅಂತ ಹೇಳ್ತಾರಲ್ಲ, ಆ ಥರ ಸಿಚುವೇಶನು. ಬಟ್ ಅದಾದಮೇಲೆ ನಾರ್ಮಲಾಗಿ ಚೆನ್ನಾಗೇ ಇದ್ದಾನೆ, ಫೀಡ್ ಕೂಡ ಅಷ್ಟೇ ಚೆನ್ನಾಗೇ ತಗೋತಾ ಇದ್ದಾನೆ. ಅದೇ ಈ ಥರ ರೀಸನ್ ಸಮ್ಟೈಮ್ಸ್ ಹೆಂಗಾಗ್ಬಿಡುತ್ತೆ ಅಂತಂದರೆ, ಏನಕ್ಕಾದರೂ ಬೇಕಪ್ಪ ಈ ಥರ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ನಮ್ಮ ಮನೇಲಂತೂ ಎಲ್ರಿಗೂ ಒಂಥರ ಟೆನ್ಷನ್ನು, ಏನೋ ಒಂಥರ ಭಯ, ಬೇಜಾರು ಎಲ್ಲನೂ. ಯಾಕಂದರೆ ಚಿಕ್ಕ ಮಗು, ಸಣ್ಣ ಪುಟ್ಟ ಪೇನ್ನೇ ತಡ್ಕೊಳ್ಳಲ್ಲ ನಾವು. ಅಂದರೆ ಮಗುಗೆ ಅಲ್ಲಿ ಚುಚ್ಚಿ ಇಲ್ಲಿ ಚುಚ್ಚಿ, ಅದು ಹಾಲು ಕುಡಿತಾ ಇಲ್ಲ ಅಂತ ಪೈಪ್ಸ್ ಎಲ್ಲ ಹಾಕಿ, ಸೊ ಅದು ಹುಟ್ಟಿದಾಗ್ಲೇ ಎಷ್ಟು ಕಷ್ಟ ಆಗ್ಬಿಟ್ಟಿರುತ್ತೆ ಅಲ್ವಾ. ಅದು ಒಂದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಬಟ್ ಏನೂ ಮಾಡೋಂಗಿಲ್ಲ, ಎಲ್ಲ ರಾಯರ ಆಶೀರ್ವಾದ. ಚೆನ್ನಾಗಿದ್ದಾನೆ ಇವಾಗ, ಆರಾಮಾಗಿದ್ದಾನೆ, ಅಳ್ತಾ ಇದ್ದಾನೆ ಇವಾಗ. ಈ ವಿಷಯನ ಶೇರ್ ಮಾಡಬೇಕಿತ್ತು. ಅದೇನೆ ನನ್ನ ಮಗ 3 kg ಇದ್ದಿದ್ದು. ಈ ರೀಸನ್ನಿಂದ ಅವನನ್ನು ಹಾಸ್ಪಿಟಲೈಸ್ ಮಾಡಬೇಕಿತ್ತು 24 ಅವರ್ಸ್ ಬೇರೆ ಕಡೆ ಅಷ್ಟೇ. ನೆನ್ನೆ ಅಳ್ತಾನೆ ಇವಾಗ ನೋಡಿ, ಅಳ್ತಾನ ಏನೋ ಗೊತ್ತಿಲ್ಲ. ಸೊ ಫೀಡ್ ಮಾಡಿಸ್ಬೇಕು. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.